ಎಲ್ರಿಗೂ ನಮಸ್ಕಾರ ಪ್ರಿಯ ವೀಕ್ಷಕರೇ, ನನ್ನ GuruParampare YouTube ಚಾನಲ್ಗೆ ಸ್ವಾಗತ. ಹಾಗೆ ನನ್ನ ಈ ವಿಡಿಯೋವನ್ನು ಹಲವಾರು ಮಕ್ಕಳಿಗೆ ಶೇರ್ ಮಾಡಿ ಅಂತ ಹೇಳ್ತೀನಿ. ಎಷ್ಟೋ ಜನ ಮಕ್ಕಳಿಗೆ ಏನು ಹೇಳ್ತೀವಿ, ಕೆಲವರಿಗೆ ಹಣ ಇರಲ್ಲ, ಕೆಲವರಿಗೆ ಹಣ ಇದ್ರೂ ಓದೋಕ್ಕಾಗಲ್ಲ, ಕೆಲವರಿಗೆ ಕಾರಣಾಂತರದಿಂದ ಬಡತನ ಆಗಿರ್ಬೋದು ಅಥವಾ ಹಲವಾರು ಸಮಸ್ಯೆಗಳು ಅಂತ ನಾವು ಏನು ಹೇಳ್ತೀವಿ, ಅದರಿಂದ ಅಂತಹ ಸಂದರ್ಭದಲ್ಲಿ ನಾವು ಮಾಡುವಂತಹ ಸರಳ ಪರಿಹಾರಗಳು. ಜೊತೆಗೆ ಮಕ್ಕಳಿಗೆ 6, 8, 12ನೇ ಮನೆಯ ದಶಾಭುಕ್ತಿಗಳು ನಡೀತಾ ಇದ್ದಂಥ ಸಂದರ್ಭದಲ್ಲಿ ಅವರಿಗೆ ವಿದ್ಯಾಭ್ಯಾಸಕ್ಕೆ ಅಡೆತಡೆಗಳು ಉಂಟಾಗುತ್ತದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೇನೇ ಅಂತಹ ಮಕ್ಕಳಿಗೆ ನೀವೇನು ಮಾಡಬೇಕಾಗುತ್ತೆ ಅಂತಂದರೆ, ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ, ಇದು ಬಂದು ಬಿಳಿಯದಾಗಿರುವಂತಹ ಗೋಮತಿ ಚಕ್ರ. ಇದನ್ನು ಸಣ್ಣದಾಗಿ ನೀವೇನು ಮಾಡ್ಬೋದು ಅಂದರೆ, ಇಲ್ಲಿ ಸಣ್ಣ ಸೈಜು ಸಿಗುತ್ತೆ, ದೊಡ್ಡ ಸೈಜು ಸಿಗುತ್ತೆ. ನಿಮಗೆ ಮಕ್ಕಳು ಹಾಕೊಳ್ಳೋಕ್ಕೆ ಆಗದೇ ಇರುವಂತಹ ಸಂದರ್ಭದಲ್ಲಿ ತಾಯಿಂದಿರು ಏನು ಮಾಡ್ಬೋದು ಅಂತಂದರೆ, ಅಗಲವಾಗಿರೋದೇ ಸಿಗುತ್ತೆ ನಿಮಗೆ 100 ರೂಪಾಯಿಗೆ. ಆ ಗೋಮತಿ ಚಕ್ರವನ್ನು ನೀವು ತಗೊಂಡು ಬಂದು ನಿಮ್ಮ ಮನೆಯ ದೇವತಾ ಕೋಣೆಯಲ್ಲಿ ಇಟ್ಟು ಪೂಜೆ ಮಾಡೋದ್ರಿಂದ ಆ ಪೂಜೆಯ ಜೊತೆಗೆ ಏನು ಹೇಳ್ತೀವಿ, ಇಲ್ಲಿ ನೋಡಿ ತೋರಿಸ್ತಾ ಇದ್ದೀನಿ, ಅದರ ಮೇಲೆ ಓಂ ಸರಸ್ವತಿಯೇ ನಮಃ, ಓಂ ಸರಸ್ವತಿಯೇ ನಮಃ, ಓಂ ಸರಸ್ವತಿಯೇ ನಮಃ ಅಂತ ಹೇಳಿಬಿಟ್ಟು ಮಂತ್ರ ಅಂದರೆ ಕುಂಕುಮದಿಂದ ಅರ್ಚನೆ ಮಾಡ್ತಾ ಬರ್ತಾ ಇದ್ದರೆ ನಿಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸದಲ್ಲಿ ಪ್ರಗತಿಯಾಗುತ್ತೆ. First concept. ಆ ಕುಂಕುಮವನ್ನು ಏನು ಮಾಡಬೇಕಾಗುತ್ತೆ ಅಂತಂದರೆ, ನೀವು ಆ ಮಗುವಿನ ಹಣೆಗೆ ನಿತ್ಯ ಧಾರಣೆಯನ್ನು ಮಾಡ್ತಾ ಹೋದರೆ ಸಾಕು. ಇಲ್ಲ ನನಗೆ ಇದು ಆಗೋದಿಲ್ಲ ಅಂತ ಅಂದಂತಹ ಸಂದರ್ಭದಲ್ಲಿ ತಾಯಿ ಏನು ಮಾಡ್ಬೋದು, ಸಣ್ಣದಾಗಿರುವಂತಹ ಗೋಮತಿ ಚಕ್ರವನ್ನು ನೀವು ಗ್ರಂಥಿಗೆ ಅಂಗಡಿಯಲ್ಲಿ ತಗೊಂಡು ಚೆನ್ನಾಗಿ ಶುದ್ಧಗೊಳಿಸಿ, ನೀರಿನಲ್ಲಿ ಶುದ್ಧಗೊಳಿಸಿ, ಆ ನಂತರದಲ್ಲಿ ಹಾಲಿನಲ್ಲಿ ಶುದ್ಧಗೊಳಿಸ್ಬಿಟ್ಟು ತಗೊಂಡು ಹೋಗ್ಬಿಟ್ಟು ಆಚಾರ ಹತ್ರ ಕೊಡಬೇಕು. ಅದನ್ನು ಬೆಳ್ಳಿ ಪೆಂಡೆಂಟಲ್ಲಿ ಮಾಡಿಕೊಡ್ತಾರೆ. ಆ ಪೆಂಡೆಂಟು ಅತ್ಯಂತ ಸಣ್ಣದಾಗಿ ಈ ಥರ ಹೀಗೆ ಲಾಕೆಟ್ ಥರ ನೀವು ಸಣ್ಣದಾಗಿ ಆ ಮಗು ಧರಿಸ್ಕೋಬೋದು. ಆ ಧರಿಸೋದ್ರಿಂದ ಏನಾಗುತ್ತೆ ಅಂದರೆ ವಿದ್ಯಾಭ್ಯಾಸದಲ್ಲಿ ಮಗುವಿಗೆ ಪ್ರಗತಿ ಉಂಟಾಗ್ತದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಪ್ರಿಯ ವೀಕ್ಷಕರೇ. ಈ ಎಲ್ಲ ನಾನು ಕೊಡ್ತಿರುವಂತಹ ಪರಿಹಾರಗಳು ನನ್ನ ಹತ್ರ ಬಂದು ಕ್ಲೈಂಟ್ಸಿಗೆ ಕೊಟ್ಟು ಅವರು ನನಗೆ ಪಾಸಿಟಿವ್ ಆಗಿರುವಂತಹ ಪರಿಹಾರಗಳನ್ನೇ ನಾನು ಕೊಡ್ತಾ ಇದ್ದೀನಿ. ಹಾಗಾಗಿ ಇದನ್ನು ಪ್ರಯತ್ನ ಮಾಡಿ ಅಂತ ಹೇಳ್ತೀನಿ ವೀಕ್ಷಕರೇ. ಮತ್ತೊಮ್ಮೆ ಎಲ್ಲರಿಗೂ thank you.